ಗ್ರಾಮೀಣ ಜನರ ಆರೋಗ್ಯ ಚಿಕಿತ್ಸೆ ನೀಡಲು ನಿರ್ಮಿಸಿದ ಆರೋಗ್ಯ ಕೇಂದ್ರಕ್ಕೆ ಉದ್ಘಾಟನೆ ಭಾಗ್ಯ ಯಾವಾಗ? ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ದೊಡ್ಡುಳ್ಳಾರ್ತಿ ಗ್ರಾಮದಲ್ಲಿ ಸುಮಾರು 9 ಕೋಟಿ ರು ವೆಚ್ಚದಲ್ಲಿ ನಿರ್ಮಿಸಿರುವ ಹೈಟೆಕ್ ಸಮುದಾಯ ಆರೋಗ್ಯ ನಿರ್ಮಾಣವಾಗಿ ಸುಮಾರು ವರ್ಷಗಳೇ ಕಳೆದರೂ ಉದ್ಘಾಟನೆಯಾಗದೇ ಇರುವುದರಿಂದ ಕಟ್ಟಡದ ಒಳಗೆ ಜೇಡರ ಬಲೆ ಕಟ್ಟಿದ್ದು ಧೂಳು ಮುಕ್ಕುವಂತಾಗಿದೆ. ಈ ಭಾಗದ ಗ್ರಾಮೀಣ ಜನರ ಆರೋಗ್ಯ ಸೇವೆಗೆ ಹೈಟೆಕ್ ಸಮುದಾಯ ನಿರ್ಮಾಣದಿಂದ ಉತ್ತಮ ಚಿಕಿತ್ಸೆ ದೊರೆಯುತ್ತದೆ ಎಂದು ಕೊಂಡ ಜನರಿಗೆ ನಿರಾಸೆಯಾಗಿದೆ. ಜನಪ್ರತಿನಿಧಿಗಳ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಈ ಕುರಿತು ನಿರ್ಲಕ್ಷ್ಯಕ್ಕೆ ಉದ್ಘಾಟನೆ ಕಾಣದ ಧೂಳು ಹಿಡಿಯುವಂತಾಗಿದೆ ಎಂದು ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನೂತನ ಸಮುದಾಯ ಆರೋಗ್ಯ ಕೇಂದ್ರದ ಕಟ್ಟಡಕ್ಕೆ ಉದ್ಘಾಟನೆ ಭಾಗ್ಯ ಒದಗಿಸುವರೇ ಕಾದು ನೋಡಬೇಕಾಗಿದೆ.
ಏನು ಫಿಕ್ಸ್ ಮಾಡೋದು? ನಿಮ್ಮ ಹೆಸರು?
ದೊಡ್ಡಬಳ್ಳಾಪುರ ಕರಿಯಣ್ಣ.
ಈಗ ನಿಮ್ಮೂರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಮುದಾಯ ಆರೋಗ್ಯ ಕೇಂದ್ರ ಆಗಿ ಸುಮಾರು ಒಂದು ವರ್ಷ ಕಳೆದಿದೆ, ಯಾಕೆ ಇನ್ನೂ ಉದ್ಘಾಟನೆ ಆಗಿಲ್ಲ?
ಸರ್, ಪ್ರಾಥಮಿಕ ಆರೋಗ್ಯ ಕೇಂದ್ರ ನಮ್ಮೂರಲ್ಲಿ ಕಟ್ಟಿರೋದು ಭಾಳ ಸಂತೋಷ. ನಮ್ಮ ಜಿಲ್ಲೆಗೆ ನಮ್ಮೂರು, ಆಮೇಲೆ ಬಿಜಿಕೆರೆ, ಆಮೇಲೆ ಹಿರಿಯೂರು, ಈ ಎಲ್ಲ ಕಡೆನೂ ಈ ಥರನ ಮಾಡಿದ್ದಾರೆ. ಆದರೆ ಇದುವರೆಗೆ ಅದು ಉದ್ಘಾಟನೆ ಮಾಡದಿರೋದು ಭಾಳ ದುರದೃಷ್ಟಕರ. ಯಾಕಂದರೆ ಇಷ್ಟೊತ್ತಿಗೆ ಆಗ್ಬೇಕಾಗಿತ್ತು, ಎಲ್ಲ ರೆಡಿಯಾಗಿದೆ, ಎಲ್ಲ ಹಾಕಿದ್ದಾರೆ ಬಂಡವಾಳ.
ಎಲ್ಲ ಇದೆ.
ಆದ್ದರಿಂದ ಈಗ ನಮ್ಮ ಆಳ್ತಕ್ಕಂಥ ಸರ್ಕಾರ ಕೂಡಲೇ ಅದನ್ನ ಉದ್ಘಾಟನೆ ಮಾಡಿದರೆ ಅಲ್ಲಿರ್ತಕ್ಕಂಥ ದೊಡ್ಡ ಹಾಸ್ಪಿಟ್ಲ್ ಆಗಿರೋದ್ರಿಂದ ಸುತ್ತ ಒಂದು 20 ಹಳ್ಳಿ 30 ಹಳ್ಳಿ ಜನ ಅಲ್ಲಿ ಬರಲಿಕ್ಕೆ ಅನುಕೂಲ ಆಗುತ್ತೆ.
ಇವತ್ತು ಹೈಟೆಕ್ ಏನು ಸಿಟಿ ಏನು ಮಾಡಿದ್ರೆ ಆ ಥರ ಹೈಟೆಕ್ ಆಗಿ ಮಾಡಿದ್ದಾರೆ, ಆದರೂ ಉದ್ಘಾಟನೆ ಮಾಡಿಲ್ಲ.
ಹೈಟೆಕ್ ಮಾಡಿದ್ದಾರೆ.
ಇವೆಲ್ಲ ಜೇಡ ಪರೆ ಕಟ್ತೈತೆ.
ಹ್ಞೂ, ಜೇಡ್ರ ಅದು ಬರೆ ಕಟ್ಟೋದು ಒಂದೇ ಅಲ್ಲ, ಅದು ನೆನಗುದಿಗೆ ಬಿದ್ದಿರೋದು ಭಾಳ ದುರದೃಷ್ಟಕರ. ಕೂಡಲೇ ಇಂಥದ್ರ ಬಗ್ಗೆ ನಮ್ಮ ಆಳ್ತಕ್ಕಂಥ ಸರ್ಕಾರ, ಇಲ್ಲಿ ಶಾಸಕರು ದಯಮಾಡಿ ಇದನ್ನ ಗಮನ ಹರಿಸಿ ಇದನ್ನ ಮೊದಲು ಉದ್ಘಾಟನೆ ಮಾಡಿ ಅಲ್ಲಿ ಡಾಕ್ಟ್ರು ಸಿಬ್ಬಂದಿನೆಲ್ಲ ಸೇರಿಸ್ಬೇಕಂತೇಳಿ.
ಯಾಕೆ ವಿಳಂಬ ಆಗ್ತೈತೆ? ವಿಳಂಬ ಆಗ ಕಾರಣ
ವಿಳಂಬ ಆಗಲಿಕ್ಕೆ ಸರ್ಕಾರನೇ ಕಾರಣ.
ಹಾಂ, ಸರ್ಕಾರ.
ವಿಳಂಬ ಆಗಲಿಕ್ಕೆ ಸರ್ಕಾರ ಕಾರಣ. ಯಾರೇನು ಬೇಡ ಅಂತ ಹೇಳಿಲ್ಲ, ಯಾರೂ ತಡೆದಿಲ್ಲ. ಸರ್ಕಾರ ಗಮನ ಹರಿಸ್ಬೇಕು. ಯಾವುದೇ ಸರ್ಕಾರ ಇರ್ಬೋದು, ನಾವು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಲ್ಲ. ಯಾವುದೇ ಸರ್ಕಾರ ಆದರೂ ಸಹ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಿ, ಇದಕ್ಕೆ ಪಂಚಾಯತಿ ಎಲ್ಲರೂ ಗಮನ ಹರಿಸಿ ಮಾಡಿಸ್ತಕ್ಕಂಥ ಕೆಲಸ ಇದರಲ್ಲಿದೆ. ಇಲ್ಲಿ ಶಾಸಕರು ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ.